ನಮಸ್ಕಾರ ವೀಕ್ಷಕರೇ, janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತೂ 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 ತೂ. ನಿದ್ದೆ ಮಾಡ್ತಿರುವ ಎಂಪಿಗಳಿಗೆ, ನಿದ್ದೆ ಮಾಡ್ತಿರುವ ಎಂಪಿಗಳಿಗೆ, ರೈತ ವಿರೋಧಿ ಕರ್ನಾಟಕದ ಎಂಪಿಗಳಿಗೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ.
ಸರ್ಕಾರ ರೈತರ ಪ್ರಾಣದ ಜೊತೆ ಚೆಲ್ಲಾಟ ಆಡ್ತಾ ಇದೆ. ನಮ್ಮ ರಾಷ್ಟ್ರೀಯ ರೈತ ಮುಖಂಡರಾದಂಥ ಜಗಜೀತ್ ಸಿಂಗ್ ದಲೈವಾಲ ಅವರು ಕಳೆದ ಹದಿನೇಳು ದಿನಗಳಿಂದ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ ದೇಶದ ರೈತರ ಒಳಿತಿಗಾಗಿ. ಇಂಥ ಸಂದರ್ಭದಲ್ಲಿ ರೈತರನ್ನು ರಕ್ಷಣೆ ಮಾಡಬೇಕಾದಂಥ ಕೇಂದ್ರ ಸರ್ಕಾರ ಅಷ್ಟೊಂದು ಭೀಕರವಾದಂಥ ಕಷ್ಟದಲ್ಲಿ ಬದುಕಿನ ನಡುವೆ ಹೋರಾಟ ಮಾಡ್ತಕ್ಕಂಥ ಜಗದೀಶ್ ಸಿಂಗ್ ದಲೈವಾಲ ಜೊತೆ ಈ ತನಕ ಕೇಂದ್ರ ಸರ್ಕಾರ ಮಾತುಕತೆ ನಡೆಸಿಲ್ಲ, ಅವ್ರ ಜೊತೆ ಮಾತುಕತೆ ಆಡುವಂಥ ಒಂದು ಸೌಜನ್ಯ ತೋರಿಸಿಲ್ಲ. ಅದಕ್ಕಾಗಿ ದೇಶಾದ್ಯಂತ ಇವತ್ತು ಲೋಕಸಭಾ ಸದಸ್ಯರ ಕಚೇರಿಯ ಮುಂದೆ ಪ್ರತಿಭಟನೆಯನ್ನು ಮಾಡಿ ಕೇಂದ್ರ ಸರ್ಕಾರದ ಒಂದು ಶವವನ್ನು ಸುಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇದು ಕೇಂದ್ರ ಸರ್ಕಾರದ ಶವ. ಆ ಜೊತೆಯಲ್ಲಿ ಕೇಂದ್ರ ಸರ್ಕಾರದಲ್ಲಿ ಏನು ನಮ್ಮೆಲ್ಲರ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಕ್ಕಂಥ ಜನಪ್ರತಿನಿಧಿಗಳು ಕೂಡ ಸೊಲ್ಲೆತ್ತಾ ಇಲ್ಲ. ಇವನ್ನೆಲ್ಲ ನಾವು ಆಯ್ಕೆ ಮಾಡಿರೋದು ಯಾತಕ್ಕೋಸ್ಕರ? ನಮ್ಮ ಪ- ಪ್ರತಿನಿಧಿಯಾಗಿ ನಮ್ಮ ಕಷ್ಟವನ್ನು ನಿವಾರಣೆ ಮಾಡಿ ಅಂತ. ಆದರೆ ನಿನ್ನೆ ಕರೂರಿನ ಒಬ್ಬ ಮಹಿಳಾ ಲೋಕಸಭಾ ಸದಸ್ಯರು ಪಾರ್ಲಿಮೆಂಟಲ್ಲಿ ಮಾತಾಡ್ತಾರೆ ಏನಂತ, ಇಡೀ ದೇಶದ ರೈತರು ಬೀದಿ ಬಿದ್ದಿದ್ದಾರೆ, ಪ್ರಾಣ ಕಳ್ಕೊತಾ ಇದ್ದಾರೆ, ರಾಷ್ಟ್ರೀಯ ಮುಖಂಡರಾದಂಥ ಜಗದೀಶ್ ಸಿಂಗ್ ದಲೇವಾಲ ಅವರು ಹದಿನೇಳು ದಿವಸದಿಂದ ಉಪವಾಸ ಮಾಡ್ತಾ ಇದ್ದಾರೆ, ಅವರ ಪ್ರಾಣಕ್ಕೆ ಅಪಾಯ ಆಗಿದೆ, ಸರ್ಕಾರ ಯಾಕೆ ನಿರ್ಲಕ್ಷ್ಯತನ ತೋರ್ತಾ ಇದೆ, ಇದು ಸರಿಯಾದಂಥ ಬೆಳವಣಿಗೆ ಇಲ್ಲ ಅಂತೇಳಿ ತಮಿಳುನಾಡಿನ ಒಬ್ಬ ಮಹಿಳಾ ಎಂ ಪಿ ಸೊಲ್ಲೆತ್ತಿದ್ದಾರೆ. ಅಂದ್ರೆ ಆ ತಮಿಳುನಾಡಿನ ಮಹಿಳೆ ಎಂ ಪಿಗೆ ಇರುವಷ್ಟು ಸೌಜನ್ಯತೆ ನಮ್ಮ ರಾಜ್ಯದ ಎಂ ಪಿಗಳು ಇಲ್ವಾ ಅಂತಕ್ಕಂಥದ್ದು ನಮ್ಮ ಪ್ರಶ್ನೆ. ನಮ್ಮ ಈ ಕ್ಷೇತ್ರದ ಲೋಕಸಭಾ ಸದಸ್ಯರಿದ್ದಾರೆ, ಅವರೇನು ಕಾಣ್ತಾ ಇಲ್ವಾ? ಇದು ಅವರು ಕಾಣ್ತಾ ಇರೋದು ಬೇರೆ ಲೋಕನ? ರೈತರು ಕಾಣ್ತಾ ಇಲ್ವಾ? ರೈತರು ಓಟ್ ಕೊಟ್ಟಿಲ್ವಾ? ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಇವತ್ತು ಅವ್ರ ಕಚೇರಿ ಮುಂದೆ ಬಂದಿದ್ದೀವಿ. ಅವ್ರು ಇದ್ದಾರಾ ಅಥವಾ ಅವರ ಅನುಪಸ್ಥಿತಿಯಲ್ಲಿ ಅವ್ರ ಅಧಿಕಾರಿಗಳಿದ್ದಾರಾ ನೋಡ್ತೀವಿ, ಕೇಳ್ತೀವಿ, ಅವ್ರ ಜೊತೆ ಚರ್ಚೆ ಮಾಡ್ತೀವಿ. ಯಾಕೆ ನೀವು ನಮ್ಮ ರೈತರ ಪರವಾಗಿ ಧ್ವನಿ ಎತ್ತಾ ಇಲ್ಲ? ನಿಮ್ ಸರ್ಕಾರ ರೈತರ ಸಾವನ್ನ ನಿರೀಕ್ಷೆ ಮಾಡ್ತಾ ಇದೀಯಾ ಏನು ಅಂತ ಕೇಳಲಿಕ್ಕೆ ಬಂದಿದ್ದೀವಿ. ಏನು ಹುಡುಗಾಟಿಕೆ ಆಡ್ತಾ ಇದ್ದೀರಾ? ದೇಶದ ನೂರ ನಲವತ್ತೈದು ಕೋಟಿ ಜನರಿಗೆ ಆಹಾರವನ್ನು ಬೆಳ್ಕೊಡ್ತಕ್ಕಂಥದ್ದು ರೈತ. ಆ ರೈತರ ಸಾವನ್ನ ನೀವು ಬಯಸ್ತಾ ಇದ್ದೀರಾ? ಇವತ್ತು ನಮ್ಮ ರಾಷ್ಟ್ರೀಯ ನೇತಾರರಾದಂಥ ಜಗದೀಶ್ ಸಿಂಗ್ ದಲೇವಾಲ್ ಅವರು ಎಪ್ಪತ್ತು ವರ್ಷದ ವಯೋವೃದ್ಧರು, ಅವರು ಕ್ಯಾನ್ಸರ್ ರೋಗ ಇದೆ ಅಂತ ಒಂದು ಸನ್ನಿವೇಶದಲ್ಲಿ ಇಡೀ ದೇಶದ ರೈತರಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಯಾತಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾರೆ? ರೈತರು ಬೆಳೆದಂತ ಉತ್ಪನ್ನಗಳಿಗೆ, ಎಲ್ಲ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಆಗಬೇಕು ಅಂತಕ್ಕಂಥದ್ದು ನಮ್ಮ ಹೋರಾಟ. ಕಳೆದ ನಾಲ್ಕು ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ. ಎರಡು ವರ್ಷದ ಹಿಂದೆ ನಮ್ಮ ಚಳುವಳಿಯನ್ನ ಕೈಬಿಡಿ, ನಾನು ನಿಮ್ ಜೊತೆ ಇದ್ದೀನಿ, ಪ್ರಧಾನಿಯಾಗಿ ನಿಮ್ ಜೊತೆ ಇದ್ದೀನಿ, ನಾನು ನಿಮ್ ಕೆಲಸ ನಿವಾರಣೆ ಮಾಡ್ತೀನಿ ಅಂತೇಳಿ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಭರವಸೆ ಕೊಟ್ಟರು, ಚಳುವಳಿಯನ್ನ ಕೈ ಬಿಡಿಸ್ರು. ಆದ್ರೆ ಎರಡು ವರ್ಷ ಆಯ್ತಲ್ಲ, ಯಾಕೆ ಇನ್ನೂ ಮಾಡಿಲ್ಲ? ಅದಕ್ಕಾಗಿ ನಮ್ಮ ರೈತರು ಫೆಬ್ರವರಿ ಹದಿಮೂರನೇ ತಾರೀಕಿಂದ ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ, ರಾಜಸ್ಥಾನದಲ್ಲಿ ನಿರಂತರವಾಗಿ ಮುನ್ನೂರ ಹತ್ತು ದಿನಗಳಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅದರಿಂದ ಬೇಸತ್ತು ಹದಿನೇಳು ದಿವಸಗಳಿಂದ ಉಪವಾಸ ಸತ್ಯಾಗ್ರಹ ಕೂತಿದ್ದಾರೆ. ಇದು ಹುಡುಗಾಟಿಕೆ ಮಾತಲ್ಲ. ಇಡೀ ದೇಶದ ರೈತರ ಒಂದು ಸಮಸ್ಯೆಗಾಗಿ ಹೋರಾಟ ಮಾಡ್ತಾ ಇರುವಂತ ರೈತರ ಜೊತೆ ಮಾತುಕತೆ ಆಡುವಂತ ಸೌಜನ್ಯವನ್ನು ಕೂಡ ಕೇಂದ್ರ ಸರ್ಕಾರ ತೋರಿಲ್ಲ. ಇದರ ಬಗ್ಗೆ ಯಾವುದೇ ಎಂ ಪಿಗಳು ಮಾತಾಡಿಲ್ಲ. ರೈತರ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೇಕು, ಬೆಂಬಲ ಬೆಲೆ ಬೇಕು, ಸ್ವಾಮಿನಾಥನ್ ವರದಿಯಂತೆ ಬೆಂಬಲ ಬೆಲೆ ನಿಗದಿ ಆಗಬೇಕು ಅಂತಕ್ಕಂಥದ್ದು ನಮ್ಮ ಹೋರಾಟ. ರೈತರ ಸಂಪೂರ್ಣ ಸಾಲ ಮನ್ನಾ ಆಗಬೇಕು ಅಂತಕ್ಕಂಥದ್ದು ನಮ್ಮ ಹೋರಾಟ. ಯಾಕೆ ಬಹುತೇಕ ಕಂಪನಿಗಳಿಗೆ, ಅದು ನೂರ ಅರವತ್ತು ಕಂಪನಿಗಳಿಗೆ ಹದಿನಾಲ್ಕು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದೀರಿ. ಆದರೆ ರೈತರ ಸಾಲ ನಿಮ್ಗೆ ಕಾಣ್ತಾ ಇಲ್ವಾ? ರೈತರೇನು ಬಿಕಾರಿಗಳ? ರೈತರೇನು ಜವಾನ್ರ? ರೈತರೇನು ಗುಲಾಮ್ರ? ಏನು ಹುಡುಗಾಟಿಗೆ ಆಡ್ತಾ ಇದ್ದೀರಾ ನೀವು? ಅದಕ್ಕಾಗಿ ನಾವು ಸರ್ಕಾರಗಳನ್ನ, ಜನಪ್ರತಿನಿಧಿಗಳನ್ನ ಎಚ್ಚರಿಸುವಂತ ಕೆಲಸ ಮಾಡ್ಲಿಕ್ಕೆ ಬಂದಿದ್ದೀವಿ. ರೈತರು ನಾವು ಫಸಲ್ ಬಿಮಾ ಬೆಳೆ ವಿಮೆ ಯೋಜನೆಯಿಂದ ಮೋಸ ಆಗ್ತಾ ಇದೆ, ರೈತರು ನ್ಯಾಯ ಸಿಗ್ತಾ ಇಲ್ಲ, ರೈತರಿಗೆ ಬೆಳೆ ವಿಮೆ ಪದ್ಧತಿ ಮಾಡೋ ಬದಲಾವಣೆ ಮಾಡಬೇಕು ಅಂತ ಹೇಳ್ತಾ ಇದೀವಿ. ಇದು ತಪ್ಪ? ಈ ಒಂದು ಹೋರಾಟ ಮಾಡ್ತಕ್ಕಂಥ ನಮ್ಮ ರೈತರ ಗೋಳನ್ನ ಕೇಳುವಷ್ಟು ತಾಳ್ಮೆ ಸರ್ಕಾರಕ್ಕಿಲ್ವಾ? ಇಂಥ ಅವಿವೇಕಿ ಸರ್ಕಾರ, ಇಂಥ ಬಂಡ ಸರ್ಕಾರ ತೊಲಗಲಿ ಅಂತ ಅಂತಕ್ಕಂಥದ್ದು ನಮ್ಮೆಲ್ಲರ ಒತ್ತಾಯ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಭಾಗದ ಮೈಸೂರು ಲೋಕಸಭಾ ಮತ್ತು ಹಾಸನ ಇದು ಕೊಡಗು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯ ಈ ಒಂದು ಸಂಸದರ ಕಚೇರಿಯ ಮುಂದೆ ಇವತ್ತಿನ ಈ ಒಂದು ಕೇಂದ್ರ ಸರ್ಕಾರದ ಪ್ರತಿಮೆಯನ್ನು ಮಾಡಿದ್ದೀವಿ. ಆ ಒಂದು ಪ್ರತಿಮೆಯನ್ನ ಸುಡೋ ಮೂಲಕ ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ. ನೀವು ಎಚ್ಚೆತ್ತುಕೊಂಡು ಸಮಸ್ಯೆನ ಬಗೆಹರಿಸದಿದ್ರೆ ಖಂಡಿತವಾಗ್ಲೂ ಕೂಡ ರಾಜ್ಯಾದ್ಯಂತ ರೈತರು ಬಿಳಿ ಬೀದಿ ಇಳಿಬೇಕಾಗ್ತದೆ, ಕೇಂದ್ರ ಸರ್ಕಾರದ ಕಚೇರಿಗಳನ್ನ ಮುಚ್ಚಿಸಬೇಕಾಗ್ತದೆ, ಕೇಂದ್ರ ಸರ್ಕಾರದ ಮಂತ್ರಿಗಳನ್ನ ಘೇರಾವ್ ಮಾಡಬೇಕಾಗ್ತದೆ. ಇದು ಎಚ್ಚರಿಕೆ ಸಂದೇಶ. ಹುಡುಗಾಟಿಕೆ ಆಡಬೇಡಿ, ನಮ್ಮ ರೈತರ ಸಾವನ್ನ ನೀವು ಬಯಸೋದಾದ್ರೆ ಸುಮ್ಮನಿರ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತು ನಾವು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಸುಮ್ ಸುಮ್ಮನೆ ಹೋರಾಟ ಮಾಡ್ತಾ ಇಲ್ಲ. ನಮಗೆ ಬಹಳ ಬೇಸರ ಆಗ್ತಾ ಇದೆ. ನಮ್ಮ ಮುಖಂಡರು ಸಾವಿನ ಹಂತಕ್ಕೆ ಹೋಗಿದ್ದಾರೆ. ಸಾವಿನ ಅಂತ್ಯ ಹದಿನೇಳು ದಿವಸಗಳಿಂದ.